ನಮಸ್ಕಾರ ಕರ್ನಾಟಕದ ನಾಳೆ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದ ನೋಡ್ರಿ, ನೀವೆಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು, ವಿದ್ಯೆ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಆ ದೇವ್ರು ಎಲ್ರಿಗೂ ಚೆನ್ನಾಗಿಟ್ಟಿರಲಿ. ಬರ್ರಿ, ಇವತ್ತಿನ ವ್ಲಾಗ ಹೆಂಗೆ ಸಾಗ್ತದ ನೋಡಮು. ನಾನು ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತೀನಿ. ಏನೇನು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ವಿಡಿಯೋದಾಗ. ಈಗ ಸಂಸ್ಕೃತಿಗೆ ರೆಡಿ ಮಾಡಿ ಸಾಲಿಗೆ ಕಳಿಸ್ಬೇಕಾಗಿತ್ತು ರೀ, ಹಾಗಾಗಿ ಆಕೆಗೆ ರೆಡಿ ಮಾಡ್ಲಾಕತ್ತೀನಿ ನಾನು. ಮತ್ತು ಕೃಷ್ಣ ಜನ್ಮಾಷ್ಟಮಿ ನಾಳಿನ ದಿನ ಅಂದ್ರೆ ಇವತ್ತಿನ ದಿನ ಆಗಲೇ ಸಂಜೆ ಮಾಡಿ ನಾನು ಎಲ್ಲ ಕೆಲಸ ಮಾಡ್ಕೊಂಡು ಇಟ್ಕೊಂಡಿರ್ತಿದ್ದೆ. ಆದರೆ ಈ ಸಾರಿ ಹಾಗೆ ಇರಲಿಲ್ಲ. ಪ್ರತಿ ವರ್ಷ ಹಾಗೆ ಮಾಡ್ತಿದ್ದೆ ನಾನು. ಅಂದ್ರೆ ಏನು ಕರ್ದಂಟು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರ ಏನಾದರೂ ತಿಂಡಿಗಳು ಮಾಡೋದಿತ್ತ ವೆರೈಟೀಸು ಅವೆಲ್ಲ ಮೊದಲೇ ಮಾಡಿಟ್ಟಿರ್ತಿದ್ದೆ ನಾನು. ನಾಳಿನ ದಿನ ಪೂಜೆ ಅದಂದ್ರೆ ಇವತ್ತಿನ ದಿನ. ಆದ್ರೆ ಈ ಸಾರಿ ಹಂಗೆ ಮಾಡಿರಲಿಲ್ಲ, ಆರಾಮಿಲ್ಲಾರ ಸಲುವಾಗಿ ಬಿಟ್ಬಿಟ್ಟೆ. ನಮ್ಮ ಸಂಸ್ಕೃತಿ ನೋಡ್ರಿ ಎಷ್ಟು ಚಂದ ರೆಡಿ ಆದ್ಲೀಗ. ಈಗ ಶಾಲೆಗೆ ಹೋಗ್ತಾಳ್ರಿ ಆಕಿಗೆ. ಆಕಿ ಶಾಲೆಗೆ ಹೋಗ, ಟಾಟಾ ಬಾಯ್. ಅಕ್ಕ ಮಾದೇವಿ ಶಾಲೆಗೆ ಹೊಂಟ್ಲು. ಆಗ ಜ್ವರ ಅದು ಬಂದಂದ್ರೆ ಟೀಚರ್ಗೆ ಹೇಳು, ಫೋನ್ ಹಚ್ತೀನಿ, ಟೀಚರ್ಗೆ ಹೇಳಿರ್ತೀನಿ ನಾನು. ತಳಗೆಲ್ಲ ಇಳಿಸಾಡ್ಕೋತ ಹೋಗ್ಬೇಡ, ಎತ್ತಿಟ್ಕೋ, ಎತ್ತಿಡ್ಕೊಂಡು ಹೋಗೋದು ಮೇಲೆ. ಅವಿಗೆ ಆಯ್ ಆಡಿಸ್ಲಿಕತ್ತಾಳ್ರಿ. ಹಂಗಾಗಿ ಒಂದು ಸ್ವಲ್ಪ ಏರಿಯಾದಾಗ ಹೋಗಿ ಬರ್ತೀನಿ. ಬಾಣಂತಿ ಮನೆ ಭೇಟಿ ಮಾಡಿ ಮಗುವಿಂದು ತೂಕ ಮಾಡೋದೈತಿ. ಆಮೇಲೆ ANC ಅದು ಹುಡುಕ್ಯಾಡ್ಬೇಕು. ANC ಹುಡುಕ್ಯಾಡಿ ANC ಸಿಕ್ರಂದ್ರೆ ಎಂಟ್ರಿ ಮಾಡ್ಕೊಂಡು ಬರ್ತೀನಿ. ಡೀಟೇಲ್ಸ್ ಎಲ್ಲ ತಗೋಬೇಕಲ್ಲ. ಈ ತಿಂಗಳು ANC ಒಂದೇ ಕೊಟ್ಟಿನಿ. ANC ಕಮ್ಮಿ ಆವತ್ತು ಒದರಾಡ್ಲಿಕತ್ತಾರ, ANC ಕೊಡಬೇಕು. ಈಗ ಹೋಗಿ ಬಂದ್ಮೇಲೆ ಜನ್ಮಾಷ್ಟಮಿಗೆ ಏನೇನು ಬೇಕು ಅದೆಲ್ಲ ಮಾಡ್ತೀನಿ. ಪೂಜೆ ಅಂತೂ ಸಂಜೆಗೆ ಮಾಡ್ತೀನಿ ನಾನು. 14 ದಿನದ ಮಗುವಿಂದು ತೂಕ ಮಾಡಿದರೆ 3 ಕೆಜಿ ಆಯಿತು. ಅದು ಹುಟ್ಟದಾಗ 2 ಕೆಜಿ 800 ಗ್ರಾಮ್ ಇತ್ತದ. ಆಮೇಲೆ ಹೊಸದಾಗಿ ಗರ್ಭಿಣಿಯರು ಸಿಕ್ಕರು, ಗರ್ಭಿಣಿ ನೋಂದಣಿ ಮಾಡ್ಕೊಂಡೆ. ಮತ್ತು 5 ತಿಂಗಳದು 7 ತಿಂಗಳ ಗರ್ಭಿಣಿ ಸಿಕ್ಕರು, ಅವರಿಗೂ ಮನೆ ಭೇಟಿ ನೀಡಿದೆ. ಊರಾಗೆಲ್ಲ ಹುಡುಕ್ಯಾಡಿ ಹೂ ತೊಗೊಂಡು ಬಂದು ಇಟ್ಟೀನಿ. ಈಗ ಚಕ್ಲಿ ಮಾಡ್ಲಕತ್ತೀನಿ. ಚಕ್ಲಿ ಮಾಡಿ ಮತ್ತು ಹಾಗೆ ಏನೇನು ಮಾಡೋದತ್ತದ ಮಾಡ್ಬೇಕು. ಹಾಗೆ ಆದಂಗೆ ಆದಂಗೆ ಮಾಡ್ತೀನಿ ಕೆಲಸ ಮುಗ್ದಂಗೆ ಮುಗ್ದಂಗೆ. ಯಾಕಂದ್ರೆ ಅದನ್ನೇ ಮಾಡ್ಬೇಕು ಇದನ್ನೇ ಮಾಡ್ಬೇಕಂತಂದ್ರೆ ಆಗಂಗಿಲ್ಲ. ಯಾಕಂದ್ರೆ ಅಭಿ ಮಲ್ಕೊಂಡನ ಹೊಳ್ಳಿ ಎದ್ದು ಬಿಡ್ತಾನ. ನೋಡ್ರಿ, ಈಗ ಇಲ್ಲಿ ಚಕ್ಲಿ ಅದೆಲ್ಲ ಮಾಡಿಟ್ಟಿನಿ. ಇಲ್ಲಿ ಕೊಬ್ಬರಿ ಹೆರ್ಚಿಟ್ಕೊಂಡಿನಿ, ಒಣ ಕೊಬ್ಬರಿ. ಇದು ಕೊಬ್ಬರಿ ಉಂಡೆ ಮಾಡಬೇಕು. ಮತ್ತು ಶೇಂಗಾ ಚಿಕ್ಕಿ ಮಾಡ್ಬೇಕಂತ ಮಾಡೀನಿ. ಇವು ಶೇಂಗಾದ ಕಾಳು ಹುರ್ಕೋತೀನಿ. ಈಗ ಸದ್ಯಕ್ಕೆ ಇದು ಪಾಕ್ ಮಾಡ್ಕೊಂಡಿನಿ ಒಂದು ಸ್ವಲ್ಪ, ಅಂದ್ರೆ ನೀರು ಹಾಕ್ಲಾರ್ದೇನೆ ಸ್ವಲ್ಪ ಬೆಲ್ಲ ಕರಗಿಸ್ಕೊಂಡಿನಿ. ಅದ್ರಾಗ ಇದು ಏನಂತಾರೆ ಇದು ಕೊಬ್ಬರಿ ಹಾಕಿ ಉಂಡೆ ಕಟ್ಕೋತೀನಿ. ಅದನ್ನೆಲ್ಲ ಇದ್ರ ಹಾಕೊಂಡು ತಿರುವಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ಲಾರ್ದೇನೆ ಹಾಗೆ ಕರಗಿಸ್ಕೊಂಡಿನಿ. ತಿರುವಾಡಿ ಆಮೇಲೆ ಉಂಡೆ ಕಟ್ಬಿಡ್ತೀನಿ. ಬೆಲ್ಲ ಪೂರ್ತಿ ಬಿಟ್ಟು ಹಳ್ಳ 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 ಥರ ಏನೂ ಇರಲಿಲ್ಲ ಅಂದ್ರೆ ಹಾಗೇನ ಕಟ್ಲಕ್ಕೆ ಬರ್ತದೆ. ಇದಕ್ಕೆ ಬದಾಮಿ ಗೋಡಂಬಿ ಹಾಕೊಂಡಿನ್ರಿ. ಈಗ ನಾನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ತೀನಿ. ಒಂದು ಸ್ವಲ್ಪ ದಪ್ಪ ಏನು ಮಾಡಂಗಿಲ್ಲ, ಸಣ್ಣ ಸಣ್ಣದಾಗಿ ಇಷ್ಟಿಷ್ಟು ಮಾಡ್ತೀನಿ ಕೊಬ್ಬರಿ ಉಂಡೆ.
ಕೈಯೆಲ್ಲ ಎಣ್ಣೆ ಬಿಡ್ಲಿಕತ್ತದದು. ಬೆಲ್ಲ ಹಾಕಾಗಿ ಬೆಲ್ಲದಾಗ ತಿರುವಾಡಿವಲ್ಲ, ಬಿಸಿ ಇರ್ತದಲ್ಲ ಬೆಲ್ಲ, ಹಾಗಾಗಿ ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಈ ರೀತಿಯಾಗಿ ಕಾಣಿಸ್ತದೆ. ಈಗ ಚಕ್ಲಿ, ಕೋಡ್ಬಳಿ ಮತ್ತು ಇದ್ರ ಉಂಡೆ ಮಾಡೀನಿ. ಶೇಂಗದ್ ಮಾಡಲಿಲ್ಲ ಉಂಡೆ, ಶೇಂಗಾ ಚಿಕ್ಕಿ ಮಾಡ್ಲಕತ್ತೀನಿ. ಆಮೇಲೆ ಕೊಬ್ಬರಿದು ಉಂಡೆ ಮಾಡೀನಿ ಇಲ್ಲಿ. ಇಷ್ಟೇ ಸ್ವಲ್ಪ ಮಾಡೀನಿ, ಸಣ್ಣ ಸಣ್ಣದು, ಭಾಳ ದೊಡ್ಡ ಏನು ಮಾಡಿಲ್ಲ. ಈಗ ಶೇಂಗಾ ಚಿಕ್ಕಿ ಮಾಡ್ತೀನಿ. ಅವಲಕ್ಕಿದೊಂಚೂರು ಪ್ರಸಾದ ಇಟ್ಟು ಮಾಡಿಬಿಟ್ನಂದ್ರೆ ಮುಗೀತು. ಹಾರ ಮಾಡಬೇಕು. ಈಗ ಇದು ಬೆಲ್ಲ ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದದ. ಪಾಕ ಆಗ್ಯದ ಈಗ ಆಲ್ಮೋಸ್ಟ್. ಈಗ ಇದಕ್ಕೆ ಶೇಂಗಾ ಬೀಜ ಹಾಕಿ ತಿರುವಾಡ್ಕೋತೀನಿ. ನನ್ನ ಅಭಿ ನೋಡ್ರಿ ಹೆಂಗೆ ಚೀರಾಡ್ಲಕತ್ತ, ಅವನಿಗೆ ಮ್ಯಾಗ ಹೊತ್ಕೋಬೇಕತ್ತ. ಈಗ ಶೇಂಗಾ ಬೀಜ ಇದ್ರ ಹಾಕೊಂಡಿನ್ರಿ, ತಿರುವಾಡ್ಲಕತ್ತೀನಿ. ಹಂಗೆ ಒಂದ್ ಸ್ವಲ್ಪ ನಾನು ಇದನ್ನು ಹಾಕೊಂಡಿನಿ, ಎಳ್ಳು ಹಾಕೊಂಡಿನಿ. ಎಳ್ಳು ಮಿಕ್ಸ್ ಮಾಡ್ಕೊಂಡಿನಿ ಇದ್ರಾಗ ಶೇಂಗಾ ಜೊತೆ. ಏನ್ ರಾಜ್ಕುಮಾರ ನೋಡ್ರಿ ಇಲ್ಲಿ ಶೇಂಗಾ ಚಿಕ್ಕಿ ಲಟ್ಟಿಸ್ಕೊಳಕತ್ತೀನಿ ಈಗ. ಇದು ಒಂದ್ ಸ್ವಲ್ಪ ಜಾಸ್ತಿ ಬಾರ್ ಹಾಕಿ ಲಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ಗಟ್ಟಿ ಆಗಿಬಿಡ್ತದ, ಆಮೇಲೆ ತೆಳಗಾಗಂಗಿಲ್ಲ. ನೋಡ್ರಿ ಇಲ್ಲಿ ಎಳ್ಳ ಮತ್ತು ಶೇಂಗಾ ಎರಡು ಹಾಕೊಂಡಿನಿ. ಇಷ್ಟು ಲಟಾಸಿನಿ ಈಗ. ಇದು ಇಷ್ಟು ಅಗಲಾಗ್ಯದ. ಇನ್ನಿದು ಆರದ ಮೇಳಕ ಒಂದು ಸ್ವಲ್ಪ ಆರದ ಬಳಕ ಕಟ್ ಮಾಡ್ಕೋತೀನಿ. ಈಗ ನಾನು ಈ ತುಳಸಿ ಗಿಡ ಏನು ತೆಗ್ದಿದ್ನಲ್ರಿ ಮೊದಲನೇದು, ಇದು ಪೂಜೆಗೆ ಒಂದು ಸ್ವಲ್ಪ ಬಳಸ್ಕೋಬೇಕಂತ ಹೇಳಿ ಈ ರೀತಿಯಾಗಿ ಕಿತ್ಕೊಳಕತ್ತೀನಿ. ಹೊತ್ತು ಮುಳುಗಿ ತುಳಸಿ ದಳ ಕಿತ್ತಬಾರ್ದತ್ತ, ಹಾಗಾಗಿ ಈಗ ಕಿತ್ಲಕತ್ತೀನಿ. ಇದನ್ನ ಹಾರದಾಗ ಸೇರಿಸಿ ಕಟ್ತೀನಿ ರೀ ಇದು. ಈಗ ಹೂವು ಕಟ್ಲಿಕತ್ತೀನಿ ರೀ ನಾನು. ಇಲ್ಲಿ ಕತ್ಲದ ಕಾಣಿಸಂಗಿಲ್ಲ, ಕರೆಂಟ್ ಹೋಗ್ಬಿಟ್ಟವು. ಬಂದ ನೋಡಿವ. ಯಾಕೋ ಯಾಕೋ ಯಾಕೋ, ಏನ್ ಬೇಕು ಏನ್ ಬೇಕು? ಫೋನ್ ತಗೋಬಾರ್ದು, ಸುಮ್ಮಿರು ಸುಮ್ಮಿರು ಸುಮ್ಮಿರು. ಹತ್ತು ಮಾಡ್ತೀನಿ, ಹತ್ತು ಹತ್ತು ಮಾಡ್ತೀನಿ, ಚುಮ್ ಕುಂದ್ರು ಕುರ್ಶಾಲ್ಯ. ತುಳಸಿ ದಳ ಮತ್ತು ಹೂವು ಸೇರಿಸಿ ಇಷ್ಟು ಹಾರ ತಯಾರು ಮಾಡಿ ನೋಡ್ರಿ ನಾನು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ. ಹಾಂ, ಇದು ನೋಡ್ರಿ, ಇದು ಮಂಗ್ಯ ಸುಮ್ ಕುಂದ್ರಲ್ಲಾಗ ನೀವ. ಏನು ಶೇಂಗಾ ಚಿಕ್ಕಿ ಹಾರ ಮಾಡತನ ಆರಿ ಹೋಯ್ತ್ರಿ ಇದು. ಇನ್ನು ಕಟ್ ಮಾಡಿ ಆರದ್ಮೇಲೂ ಬಳತನ ಇದ್ರ ಮ್ಯಾಗೆ ಹಂಗೆ ಬಿಟ್ಟೆವಂದ್ರೆ ಹೊಳ್ಳಿ ಹತ್ಕೊಂಡ್ ಬಿಡ್ತದ್ರಿ ಅದು. ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡಿರ್ತದಲ್ಲ, ಹಂಗೆ ಮತ್ತೆ ಹೊಳ್ಳಿ ವಾಪಸ್ ಹತ್ಕೊಂಡ್ ಬಿಡ್ತದ. ಸುಮ್ಮನೆ ಆರು ಬಿಟ್ಟದ ಈಗ ಹೆಂಗು ಇನ್ನೊಂದು ಚೂರು ಬೆಚ್ಚಗದ ನಡೀತದ, ಆರ್ತದ ತಾನೇ. ಎಲ್ಲ ಕಟ್ ಮಾಡಿ ಇಲ್ಲ ಪ್ಲೇಟ್ನ ಹಾಕ್ತೀನಿ. ಇವು ಒಂದಷ್ಟು ಕಟ್ ಮಾಡುವಾಗ ಉಚ್ಚದು ಇವು ನಡೀತದ, ಅದಕ್ಕೇನು ಆಗಂಗಿಲ್ಲ.
ನೋಡ್ರಿ ಎಷ್ಟು ಬಡ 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 ಉಚ್ಚಲಕತ್ತಾವು. ಎಷ್ಟು ಕರೆಕ್ಟಾಗಿ ಬಂದ. ಏನಾಯ್ತು? ಹ್ಞೂ, ಬಾ ಬಾ ಬಾ. ಇದು ಮಧ್ಯದಾಗ ಒಂದು ಸ್ವಲ್ಪ ದಿಪ್ಪಾಗಿತ್ತಂದ್ರೆ ಯಾಕ? ಬಿಚ್ಚುವಾಗ ಇದಿಷ್ಟು ಸಿಡ್ದದ್ದು ನೋಡ್ರಿ ಅದು. ನೋಡ್ರಿ ಎಷ್ಟು ಕರೆಕ್ಟಾಗಿ ಬಂದವು ಚೌಕಾಕಾರವಾಗಿ. ಪಾಕಂತೂ ಕರೆಕ್ಟಾಗಿ ತೊಗೊಂಡ್ರೆ ಕರೆಕ್ಟಾಗಿ ಬಂದೇ ಬರ್ತಾವು. ನಾ ಇದ್ರಾಗ ಇದು ಹಾಕಿನಲ್ಲ, ಎಳ್ಳು ಹಾಕಿನಿ. ಬೇಕಾದ್ರೆ ಹಾಕೋಬೋದು, ಇಲ್ದಿದ್ರಿಲ್ಲ. ಟೈಮ್ ಈಗ ಸಂಜೆ 6 ಗಂಟೆ ಐತ್ರಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಪೂಜೆ ಮಾಡ್ಲಿಕ್ಕೆ. ಈಗ ಪೂಜೆ ಸ್ಟಾರ್ಟ್ ಮಾಡಿ ನೋಡ್ರಿ. ಸೀತಾಫಲ ಇದ್ದು ಗಿಡದಾಗ ಹಿಂದೆ, ಮನೆ ಹಿಂದೆ ಅವು ಸೀತಾಫಲ ಅಷ್ಟೇ ತಂದಿದ್ದು. ಆಮೇಲೆ ಬುಂದೆ ಲಾಡು, ಆ ತುಪ್ಪ ಬೆಣ್ಣೆ ಏನೂ ಇರಲಿಲ್ಲ, ಹಾಗಾಗಿ ಹಾಲು ಅಷ್ಟೇ ಹಾಕಿಟ್ಟಿನಿ. ಹಾಲು ಮತ್ತು ಸಕ್ಕರೆ ಮಾಡಿದ್ದು. ಏನು ಅವಲಕ್ಕಿ ಪ್ರಸಾದ ಅಷ್ಟು ಮಾಡೀನಿ, ಸಿಹಿ ಅವಲಕ್ಕಿ. ಆಮೇಲೆ ಉಳಿದಿದ್ದಂತೂ ತೋರಿಸಿ ಬಿಟ್ಟಿನಲ್ಲ ವಿಡಿಯೋದಾಗ ಏನೇನು ಮಾಡೀನಿ ಅಂಥೇಳಿ. ಈಗ ಸ್ಟಾರ್ಟ್ ಮಾಡೀನಿ. ಎಲ್ರಿಗೂ ಚೆನ್ನಾಗಿಟ್ಟಿರಲಿ ಆ ಶ್ರೀಕೃಷ್ಣ ಪರಮಾತ್ಮ. ನನಗೆ ಮೊದಲಿನಿಂದನೂ ಕೃಷ್ಣನ ಪೂಜೆ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ನಾನು ಯಾವಾಗಲೂ ಮಾಡ್ಕೋತ ಬಂದೀನಿ. ಒಂದು 5-6 ವರ್ಷ ಆಯಿತು. ಆ ಮಾಡೋದು ಫಲನ ಏನೋ ನನಗೆ ಶ್ರೀಕೃಷ್ಣನೇ ಹುಟ್ಟಿ ಬಂದಾನ, ನನ್ನ ಮಗನೇ ನನಗೆ ಶ್ರೀಕೃಷ್ಣ ಅಂತ ಭಾವಿಸ್ತೀನಿ. ವೇದ ವೇದ್ಯ ಸಾಧು ವಂದಿತ ರಾಧಿಕಾರಮಣ ಕೃಷ್ಣ ಕಾದನ ವತ್ಸವ ಹರಿ ಕಾದನ. ವೇದ ವೇದ್ಯ ಸಾಧು ವಂದಿತ ರಾಧಿಕಾರಮಣ ಕೃಷ್ಣ ಕಾದನ ವತ್ಸವ ಹರಿ ಕಾದನ. ಎಲೆಗರಿಕೆ ಇರುವ ಸ್ಥಳದಿ ಕರೆದು ವತ್ಸಗಳನ್ನು ನಿಲ್ಲಿಸಿ, ಕೊಳಲು ತನ್ನ ಕೈಲಿ ಹಿಡಿದು ಮುರಳಿಗಾನ ಮಾಡುತ್ತಾ, ತನ್ನ ಸೆರೆಗೆ ತೆಗೆದು ಕೃಷ್ಣ ಕರುಗಳ ಬೆಣ್ಣೆ ಒರಸಿ, ತಿನ್ನು ತಿನ್ನು ಹುಲ್ಲು ಎಂದು ತನ್ನ ಕರದಿಂದೊತ್ತುತ್ತ ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ. ಹುಡುಗಳಂತೆ ಕರುಗಳ ನಡುವೆ ಚಂದ್ರಧರೆಯಳು ಅಡವಿಯೊಳಗೆ ಬೆಳೆಯಲು ಆ ಮೃಡನು ಕೊಂಡಾಡಲು. ಹುಡುಗಳಂತೆ ಕರುಗಳ ನಡುವೆ ಚಂದ್ರಧರೆಯಳು ಅಡವಿಯೊಳಗೆ ಬೆಳೆಯಲು. ನಮ್ಮ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆನ ನಾನೇ ಶುರು ಮಾಡಿದ್ದು ಮತ್ತು ನನಗೆ ತಿಳಿದ ಮಟ್ಟಿಗೆ ನಾನು ಮಾಡೀನಿ. ಹೆಂಗಾಗ್ಯದ ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಧ್ವನಿ ಒಂದು ಸ್ವಲ್ಪ ಕ್ಲಿಯರ್ ಆಗಿಲ್ಲ, ಆರಾಮ ಇರ್ಲಾರ ಸಲುವಾಗಿ. ಮತ್ತು ಮುಂದಿನ ವ್ಲಾಗ್ದಾಗ.